ನಮಸ್ಕಾರ ವೀಕ್ಷಕರೇ, ನಮನ ಕರಾವಳಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ಹನುಮ ಜಯಂತಿಯ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳಿಸಿಕೊಡಲಿದ್ದೇನೆ. ಅದಕ್ಕೂ ಮುನ್ನ ನಮ್ಮ ವಿಡಿಯೋಗಳು ಇಷ್ಟವಾಗಿದ್ದಲ್ಲಿ ಹಾಗೂ ನೀವು ಕೂಡ ಕರಾವಳಿಯವರಾಗಿದ್ದಲ್ಲಿ ನಮ್ಮ ಚಾನೆಲನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ನಾವು ಹಾಕಿದ ಎಲ್ಲ ವಿಡಿಯೋಗಳು ನಿಮ್ಮನ್ನು ತಲುಪಲು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಬಟನ್ ಪ್ರೆಸ್ ಮಾಡಿ. ವೀಕ್ಷಕರೇ, ಹನುಮ ಜಯಂತಿಯನ್ನು ಭಾರತದಾದ್ಯಂತ ವ್ಯಾಪಕವಾಗಿ ಗೌರವಿಸಲಾಗುವ ವಾನರದೇವ ಹನುಮಂತನ ಜನ್ಮದಿನವೆಂದು ಆಚರಿಸಲಾಗುತ್ತದೆ. ಹನುಮ ಜಯಂತಿಯನ್ನು ಚೈತ್ರ ಮಾಸದಲ್ಲಿ ಆಚರಿಸಲಾಗುತ್ತದೆ. ಹನುಮ ಜಯಂತಿಯಂದು ವಿಶೇಷವಾಗಿ ಕರ್ನಾಟಕದ ಹಲವಾರು ಭಾಗಗಳಲ್ಲಿ ಆಚರಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಇದು ಕೂಡ ಒಂದು ಪವಿತ್ರವಾದ ಹಬ್ಬವಾಗಿದೆ. ಹನುಮ ಜಯಂತಿಯ ಆಚರಣೆಯು ಭಾರತದ ಪ್ರತಿಯೊಂದು ರಾಜ್ಯದಲ್ಲಿ ಸಮಯ ಮತ್ತು ಸಂಪ್ರದಾಯ ಬದಲಾಗುತ್ತದೆ. ಭಾರತದ ಹೆಚ್ಚಿನ ಉತ್ತರದ ರಾಜ್ಯಗಳಲ್ಲಿ ಹಿಂದೂ ತಿಂಗಳ ಚೈತ್ರ ಹುಣ್ಣಿಮೆ ದಿನ ಆಚರಿಸಲಾಗುತ್ತದೆ. ವೀಕ್ಷಕರೇ, ಕರ್ನಾಟಕದಲ್ಲಿ ಶುಕ್ಲಪಕ್ಷ ತ್ರಯೋದಶಿಯಂದು ಮಾರ್ಗಶೀರ್ಷ ಮಾಸದಲ್ಲಿ ಅಥವಾ ವೈಶಾಖದಲ್ಲಿ ಆಚರಿಸಲಾಗುತ್ತದೆ. ಕೇರಳ ಮತ್ತು ತಮಿಳುನಾಡಿನಂತಹ ಕೆಲವು ರಾಜ್ಯಗಳಲ್ಲಿ ಧನು ಮಾಸದಲ್ಲಿ ಆಚರಿಸಲಾಗುತ್ತದೆ. ಹನುಮ ಜಯಂತಿಯನ್ನು ತಮಿಳಿನಲ್ಲಿ ಮಾರ್ಗಾಳಿ ಎನ್ನುತ್ತಾರೆ. ಒಡಿಶಾದ ಪೂರ್ವ ರಾಜ್ಯದಲ್ಲಿ ಪಾನ ಸಂಕ್ರಾಂತಿ ಎಂದು ಆಚರಿಸಲಾಗುತ್ತದೆ. ಇದು ಒಡಿಯಾ ಹೊಸ ವರ್ಷದೊಂದಿಗೆ ಸೇರಿಕೊಳ್ಳುತ್ತದೆ. ಎಲ್ಲ ಕಡೆಗಳಲ್ಲಿಯೂ ಹಲವಾರು ರೀತಿಯಾಗಿ ಆಚರಿಸಿದರೆ ನಮ್ಮ ಮೂಡಬಿದಿರೆಯಲ್ಲಿಯೂ ಇನ್ನೊಂದು ರೀತಿಯಾಗಿ ಆಚರಿಸಲಾಗುತ್ತದೆ. ಮೂಡಬಿದಿರೆ ಹನುಮಂತ ದೇವಸ್ಥಾನದಲ್ಲಿ ಹನುಮನಿಗೆ ವಿಶೇಷ ಪೂಜೆಯನ್ನು ನಡೆಸಿ ಆಚರಿಸಲಾಗುತ್ತದೆ.
ದೈತ್ಯ ವಿನಾಶನ ಪ್ರಾಣ ಸಂಜೀವನ ರಾಮ ಸಂಕೀರ್ತನ ಮಾರುತಿಯೇ, ಜ್ಞಾನ ಸಿಂಹಾಸನ ಕರುಣಿತ ಗುರುಜನ ಮಾರುತ ನಂದನ ವಂದಿಪೆನೆ. ಕೋದಂಡ ರಾಮನ ರಘುಕುಲ ಸೋಮನ ಜ್ಯೋತಿಯೇ ಆತ್ಮನ ಮಾರುತಿಯೇ, ಜಯ ಜಯ ಆಂಜನೇಯ ಮುತ್ತತ್ತಿ ಮುತ್ತುರಾಯ ಪಾವನ ಚರಣಕ್ಕೆ ವಂದಿಪೆನೆ.
ವೀಕ್ಷಕರೇ, ಮೂಡಬಿದಿರೆ ಹನುಮಂತ ದೇವಸ್ಥಾನದಲ್ಲಿ ನಡೆಯುವ ಪೂಜೆಯು ಬಹಳ ವಿಶೇಷವಾಗಿ ನಡೆಯುತ್ತದೆ. ಎಳನೀರು ಪ್ರಿಯಕನಾದ ಹನುಮಂತನಿಗೆ ಎಳನೀರಿನ ಅಭಿಷೇಕವು ನಡೆಯುತ್ತದೆ. ಹಾಗೂ ಇನ್ನು ಹಲವು ಹನುಮಂತನಿಗೆ ಇಷ್ಟವಾದ ಖಾದ್ಯಗಳನ್ನು ತಯಾರಿಸಿ ದೇವಸ್ಥಾನಕ್ಕೆ ಬಂದ ಭಕ್ತಾದಿಗಳಿಗೆ ಹಂಚಲಾಗುತ್ತದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡಬಿದಿರೆ ತಾಲೂಕಿನಲ್ಲಿರುವ ಹನುಮಂತ ದೇವಸ್ಥಾನದಲ್ಲಿ ಹೀಗೆ ಹನುಮ ಜಯಂತಿಯನ್ನು ಬಹಳ ವಿಶೇಷವಾಗಿ ಆಚರಿಸಲಾಗುತ್ತದೆ. ವೀಕ್ಷಕರೇ, ಇದಿಷ್ಟು ಹನುಮ ಜಯಂತಿಯ ಬಗ್ಗೆ ಒಂದಷ್ಟು ವಿಶೇಷತೆಗಳು. ಇನ್ನೂ ಯಾವುದೇ ವಿಷಯವನ್ನು ತಿಳಿಸುವವರಿದ್ದಲ್ಲಿ ಕಾಮೆಂಟ್ ಮಾಡಿ. ಧನ್ಯವಾದಗಳು.